ಈ ಬಾರಿಯ ಲೋಕಸಭೆಯಲ್ಲಿ ಕರ್ನಾಟಕದಲ್ಲಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಅನಿಸಿದ್ದು ಬೆಂಗಳೂರಿನ ಗ್ರಾಮಾಂತರ ಕ್ಷೇತ್ರ. ಡಿಕೆ ಸುರೇಶ್ ಈಗಾಗಲೇ ಇಲ್ಲಿ ಸಿಟ್ಟಿಂಗ್ ಎಂಪಿ. ಹೀಗಾಗಿ ಇಲ್ಲಿ ಈ ಬಾರಿ ಡಾಕ್ಟರ್ ಮಂಜುನಾಥ್ ಅವರನ್ನ BJP ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿತ್ತು. ಮತದಾನ ಮುಗಿದ ಬಳಿಕವೂ ಇಲ್ಲಿನ ಜನರು ಈ ಕ್ಷೇತ್ರದಲ್ಲಿ ಟಫ್ ಫೈಟ್ ನಡೆಯುವ ಸಾಧ್ಯತೆ ಹೆಚ್ಚು ಅಂತ ಹೇಳಿದ್ರು. ಡಾಕ್ಟರ್ ಮಂಜುನಾಥ್ ಅವರು ಎಚ್.ಡಿ. ದೇವೇಗೌಡರ ಅಳಿಯ ಬೇರೆ, ಗೆಲ್ತಾರೆ ಅಂತ ಎಲ್ಲರೂ ಅಂದುಕೊಂಡಿದ್ರು. ಇತ್ತ ಡಿಕೆ ಸುರೇಶ್ ಅವರೇನು ಕಡಿಮೆ ಇಲ್ಲ ಅಂತ ಹೇಳಲಾಗ್ತಾ ಇತ್ತು. ಆದರೆ ಬೆಂಗಳೂರು ಗ್ರಾಮಾಂತರದಲ್ಲಿ ಹಾವು ಏಣಿ ಆಟ ನಡೀತಾ ಇದೆ ಅಂತ ಅಂದ್ರೆ ತಪ್ಪಾಗ್ತಾ ಇಲ್ಲ. ಆದರೆ ಬೆಳಗ್ಗೆ ಅಂಚೆ ಮತ ಎಣಿಕೆಯಲ್ಲೂ ಡಾಕ್ಟರ್ ಮಂಜುನಾಥ್ ಮುನ್ನಡೆಯನ್ನು ಸಾಧಿಸಿದ್ರು. ನಂತರ ನಡೆದಂತಹ ಇವಿಎಂ ಮತ ಎಣಿಕೆಯಲ್ಲಿ ಕೂಡ ಡಿಕೆ ಸುರೇಶ್ ಮುನ್ನಡೆಯನ್ನು ಸಾಧಿಸಿದ್ರು. ಆದರೆ ಇದೀಗ ಡಾಕ್ಟರ್ ಮಂಜುನಾಥ್ ಭಾರಿ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಸುಮಾರು 1 ಲಕ್ಷದ ಮತಗಳ ಅಂತರವನ್ನ ದಾಟಿದ್ದಾರೆ. 1 ಲಕ್ಷದ ಮತಗಳ ಅಂತರ ಅಲ್ಲ, ಸುಮಾರು 1 ಲಕ್ಷ ಮತಗಳ ಮುನ್ನಡೆಯನ್ನ, ಅಂದ್ರೆ 1 ಲಕ್ಷ ಮತಗಳಲ್ಲಿ ಅವರು ಲೀಡಲ್ಲಿದ್ದಾರೆ. ಈಗ ಸಹೋದರನ ಈ ಕ್ಷೇತ್ರದ ಬಗ್ಗೆ ಡಿಸಿಎಂ ಡಿಕೆಶಿ ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಸಹೋದರ ಡಿಕೆ ಸುರೇಶ್ಗೆ ಹಿನ್ನಡೆ ವರದಿ ಬರ್ತಾ ಇದ್ದಂತೆ ಆಪ್ತರಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಕರೆ ಮಾಡಿ ಮಾಹಿತಿಯನ್ನು ಪಡೆದಿದ್ದಾರೆ. ಮತ ಎಣಿಕೆ ಕೇಂದ್ರದಲ್ಲಿರುವಂತಹ ಆಪ್ತರಿಗೆ ಫೋನ್ ಮಾಡಿದ್ದಾರೆ. ಯಾವ ಕ್ಷೇತ್ರದಲ್ಲಿ ಮತ ಎಣಿಕೆ ಆಗಿದೆ, ಯಾವುದು ಮುಗ್ದಿದೆ, ಮುಂದೆ ಯಾವ ಕ್ಷೇತ್ರ ಇದೆ, ಇನ್ನು ಎಷ್ಟು ರೌಂಡ್ಸ್ಗಳಿವೆ ಎಂಬುದರ ಬಗ್ಗೆ ಮಾಹಿತಿಯನ್ನು ಪಡೆದಿದ್ದಾರೆ. ಇನ್ನು ಡಿಕೆ ಸುರೇಶ್ ಕೂಡ ಅಣ್ಣನ ಜೊತೆಯಲ್ಲೇ ಇದ್ದಾರೆ. ಫಲಿತಾಂಶವನ್ನ ವೀಕ್ಷಣೆ ಮಾಡ್ತಾ ಇದ್ದಾರೆ. ಏನಾಗುತ್ತೆ ಅನ್ನೋದರ ಕುರಿತು ಡಿಕೆ ಸುರೇಶ್ಗೆ ಒಂದು ರೀತಿಯಲ್ಲಿ ಪುಕ ಪುಕ ಸ್ಟಾರ್ಟ್ ಆಗಿದೆ.